ಎಲ್ಲರಿಗೂ ನಮಸ್ಕಾರ. 21 days challenge first day. ಈಗ ಮೊದಲನೇ ದಿನ. ನಾವು ಇವತ್ತಿನಿಂದ ಡೈಲಿ 200 ಹನುಮಾನ್ ಪುಷಪ್ ಮಾಡಬೇಕು. ಇದು ಒಂದೇ ಬರ್ತದೆ ನಮಗೂ. 21 ದಿನ ತನಕ ಹನುಮಾನ್ ಪುಷಪ್ 200 200 ಮಾಡಕತ್ತೀವಿ ನೋಡ್ರಿ.
ಒಂದಿಟ್ಟು ಲಾಟಿಲೇ ವಾರ್ಮಪ್ ಮಾಡ್ಕೊಳ್ಳೋಣ. ಒಂದಿಟ್ಟು ಲಾಟಿ ತಿರ್ಸೋಣ. ನಮ್ಮದು ಹನುಮಾನ್ ಪುಷಪ್ 200 ಚಾಲು ನೋಡ್ರಿ. ಹನುಮಾನ್ ಪುಷಪ್ ಹೊಡ್ಯೋರ್ದಾಗ ಫುಲ್ ಬಾಡಿ ಎಕ್ಸಸೈಸ್ ಆಗ್ತದೆ ನೋಡ್ರಿ ಗೆಳೆಯರೆ. ಅದಕ್ಕೆ ಅಂತಾರ ಹಿಂದಕಿನ ಕಾಲದಾಗ ಈ ಹಿಂದ್ ಪುಷಪ್ ಯಾಕೆ ಮಾಡ್ತೀರಿ ಎಕ್ಸಸೈಸ್ ಅಂತ.
ಡೊಕ್ಕಿ, ಏ ಡೊಕ್ಕಿ, ಇದು ನೋಡ್ರಿ, ನಾ ಡೈಲಿ ಎಕ್ಸಸೈಸ್ ಬರ್ತೀನಲ್ಲ, ಇದು ಪರಿಚಯ ಆಗಿದೆ. ಇದ್ರ ಹೆಸರು ಡೋಕಿ. ಏ ಡೋಕಿ. ಇವತ್ತು ನಮ್ಮ ಮೊದಲನೇ ದಿನಕ್ಕೆ ಯಾಕೆ ಮಳೆ ಹೊಂಟದ. ಮೊದಲನೇ ದಿನ ಚಾಲು ಮಾಡ್ಬೇಕಂತಂದ್ರೆ.